ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಆರನೇ ದಿನ. ಇವತ್ತು ಹನ್ನೊಂದು ಮತ್ತು ಹನ್ನೆರಡನೇ ಶ್ಲೋಕವನ್ನು ನೋಡೋಣ. ಆಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ತಸ್ಯ ಸಂಜಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಛ್ರೈಃ ಶಂಖಂ ದದ್ಮೌ ಪ್ರತಾಪವಾನ್. ಈ ಮಾತನ್ನು ಕೇಳಿದ್ರೆ ದುರ್ಯೋಧನನ ದುಷ್ಟಬುದ್ಧಿಯ ಅತಿರೇಕ ನಿಜವಾಗ್ಲೂ ಅಸಹ್ಯ ಹುಟ್ಟಿಸುತ್ತೆ. ಈ ಶ್ಲೋಕವನ್ನು ಕೇಳಿದ್ರೆ ನಮಗೆ ಇಷ್ಟು ದುಃಖ ಆಗುತ್ತೆ, ಭೀಷ್ಮಾಚಾರ್ಯರಿಗೆ ಎಷ್ಟು ನೋವಾಗಿರಬೇಡ. ಅವರಿಗೆ ಕೇಳಿಸಿರ್ತಕ್ಕಂಥ ರೀತಿಯಲ್ಲೇ ದುರ್ಯೋಧನ ದು ದ್ರೋಣಾಚಾರ್ಯರ ಬಳಿ ಹೇಳ್ತಾ ಇದ್ದಾನೆ, ಎಲ್ಲ ಕಡೆಗಳಲ್ಲಿ ನೀವು ಕಾವಲು ನಿಂತು ಭೀಷ್ಮರನ್ನು ಕಾಯ್ತಾ ಇರಬೇಕು. ಭೀಷ್ಮ ಮುದುಕ ಆಗಿದ್ದಾನೆ, ನಮ್ಮ ಸೇನಾಧಿಪತಿ ಭೀಷ್ಮಾಚಾರ್ಯರನ್ನ ನೋಡಿ ಮುದುಕ ಆಗಿದ್ದಾನೆ ಅವನು, ಅವರ ಮೇಲೆ ನನಗೆ ಎಳ್ಳಷ್ಟು ನಂಬಿಕೆ ಇಲ್ಲ ಅನ್ನೋ ರೀತಿಯಲ್ಲಿ ದ್ರೋಣಾಚಾರ್ಯರನ್ನು ಕುರಿತು ಭೀಷ್ಮಾಚಾರ್ಯರ ಬಗ್ಗೆ ದುರ್ಯೋಧನ ದು ಭೀಷ್ಮಾಚಾರ್ಯರಿಗೆ ಕೇಳಿಸುವಂತೆ ಹೇಳ್ತಿದ್ದಾನೆ. ಎಷ್ಟು ದುಷ್ಟತನ ಈ ಮಾತಿನಲ್ಲಿ ತುಂಬಿದೆ. ಭೀಷ್ಮಾಚಾರ್ಯರು ಎಂಥ ಮಹಾನುಭಾವರು, ಅವರು ತಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ತಾವು ಹುಟ್ಟಿ ಬಂದ ಮನೆತನ ಇದು, ಅವರ ಮನೆತನ ಇದು, ಅವರ ತಂದೆ ಶಂತನು ಮಹಾರಾಜ ಆಳಿರ್ತಕ್ಕಂಥದ್ದು ಕುರುವಂಶ. ಈಗ ಒಂದು ರಾಜಾಜ್ಞೆಗೆ ಬದ್ಧರಾಗಿ ಅವರು ತಮ್ಮ ಅಂತರಂಗದ ಇಚ್ಛೆಗೆ ವಿರುದ್ಧವಾಗಿ ಯುದ್ಧವನ್ನು ಮಾಡ್ತಿದ್ದಾರೆ. ಯಾರ ಮೇಲೆ? ಅವರು ಪ್ರೀತಿಸಿದಂಥ ತನ್ನ ಮೊಮ್ಮಕ್ಕಳ ವಿರುದ್ಧ ಯುದ್ಧಕ್ಕೆ ಪ್ರಾಮಾಣಿಕವಾಗಿ ನಿಂತಿದ್ದಾರೆ ಅವರು. ಆಯಿತು, ನಾನು ರಾಜಾಜ್ಞೆ, ಈ ರಾಜ್ಯದ ಅನ್ನವನ್ನು ತಿಂತಿದ್ದೀನಿ, ನಾನು ರಾಜಾಜ್ಞೆಗೆ ಮೀರೋದಿಲ್ಲ, ನಾನು ಪ್ರಾಮಾಣಿಕವಾಗಿ ಯುದ್ಧವನ್ನು ಮಾಡ್ತೀನಿ ಅಂತ ಹೇಳಿ ಆ ದಿನದ ಮೊದಲನೇ ದಿನದ ಸೇನಾಧಿಪತ್ಯವನ್ನು ವಹಿಸಿಕೊಂಡು ಅವರು ಎಲ್ಲ ಕಡೆ ಯುದ್ಧವನ್ನು, ಸೇನೆಯನ್ನು ಸಜ್ಜುಗೊಳಿಸಿ ಈ ರೀತಿ ಎಲ್ಲವನ್ನ ಪ್ರಾಮಾಣಿಕವಾಗಿ ಮಾಡ್ತಿರುವಾಗ ದುರ್ಯೋಧನ ದ್ರೋಣಾಚಾರ್ಯರ ಬಳಿ ಎಷ್ಟು ಅಸಹ್ಯವಾಗಿ ಮಾತಾಡ್ತಾನೆ. ಅವರನ್ನು ನೋಡ್ಕೊಳ್ಳಿ, ಮುದುಕ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಅವರು ಮಾತಾಡಿದಾಗ, ಅವನು ಮಾತಾಡಿದಾಗ ಅವರಿಗೆ ಎಷ್ಟು ನೋವಾಗಿದೆ ಮನಸ್ಸಿಗೆ.
ಇಂತಹ ಕುಹಕ ನುಡಿಯನ್ನು ನಾವು ಕೂಡ ಆಡ್ತಾ ಇರ್ತೀವಿ ಅಲ್ವಾ? ನಾವು ಕೂಡ ಮನೆಯಲ್ಲಿ ದೊಡ್ಡವರಿಗೆ ಈ ರೀತಿ ನಿಂದಿಸಿ ಮಾತಾಡ್ತಿರ್ತೀವಿ, ನಿಮಗೆ ವಯಸ್ಸಾಗಿದೆ, ನಿಮಗೇನು ಆಗೋದಿಲ್ಲ, ಈ ರೀತಿಯಾಗಿ ಇನ್ನೂ ಅನೇಕ ರೀತಿಯಲ್ಲಿ ಹೀಯಾಳಿಸಿ ನಾವು ಮಾತಾಡ್ತೀವಲ್ವ. ಅವರು ನಡೆದು ಬಂದ ದಾರಿನ ನಾವು ಮರ್ತು ಬಿಟ್ಟಿರ್ತೀವಿ. ಅವರು ಚಿಕ್ಕವರಾಗಿ ದೊಡ್ಡವರಾಗಿರ್ತಾರೆ, ದೊಡ್ಡವರಾಗಿ ವಯಸ್ಸಾಗಿರ್ತಾರೆ. ಅದನ್ನು ಮರೆತು ನಾವು ಇವತ್ತು ನಮಗೆ ಬಿಸಿ ರಕ್ತ ಅಂತ ಹೇಳಿ ಇಷ್ಟು ಕುಹಕದ ಮಾತನಾಡ್ತೀವಿ. ಅವ್ರ ಮನಸ್ಸಿನಲ್ಲಿ ಎಷ್ಟು ನೊಂದ್ಕೊಂಡಿರ್ತಾರೆ. ಅವರು ಕೂಡ ಯಾವುದೋ ಒಂದು ಮನೆತನದ ಒಂದು ಬದ್ಧತೆಗೆ, ಮನೆ ಮರ್ಯಾದೆಗೋಸ್ಕರ ಏನೋ ಒಂದು ರೀತಿ ಜೀವನವನ್ನು ಸಾಗಿಸ್ಕೊಂಡು ಬಂದಿರ್ತಾರೆ. ಅದನ್ನು ಯಾವುದೋ ಒಂದು ತಪ್ಪನ್ನು ಹಿಡಿದು ಹೀಯಾಳಿಸಿ ಈಗಿನ ಕಾಲದ ಮಕ್ಕಳು ಎಷ್ಟು, ಈಗಿನ ಕಾಲದಲ್ಲಿ ಅಂತಲೇ ಅಲ್ಲ, ಯಾವಾಗಲೂ ಇದು ಇದ್ದೇ ಇದೆ. ದುರ್ಯೋಧನನ ಕಾಲದಿಂದನೂ ಇದೆ, ಈಗ ಅಂತ ನಾವು ಹೇಳೋದು ತಪ್ಪಿದೆ. ದುರ್ಯೋಧನನ ಕಾಲದಿಂದನೂ ಇದೇ ರೀತಿಯೇ ಇದೆ. ದೊಡ್ಡವರನ್ನು ಹೀಯಾಳಿಸೋದು, ಖಂಡಿತ ದೊಡ್ಡವರನ್ನು ಹೀಯಾಳಿಸ್ಬಾರ್ದು. ಅವು ಎಷ್ಟು ಭೀಷ್ಮಾಚಾರ್ಯರು ನೊಂದ್ಕೊಳ್ತಾರೆ ಈ ಮಾತನ್ನು ಕೇಳಿ. ಅವ್ರು ಮುಂದೇನು ಮಾಡ್ತಾರೆ ನೋಡೋಣ. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧ ಪಿತಾಮಹ. ಅವನಿಗೆ ಸಂತಸ ಬರಲಿ ಅಂತ ಹೇಳಿ ಕುರು ಕುರುಗಳ ಹಿರಿಯಜ್ಜನಾದಂತಹ, ಎಷ್ಟು ದೊಡ್ಡವರು ಪಿತಾಮಹರು, ಅವರನ್ನು ಹಿರಿಯಜ್ಜರು ಅಂತ ಹೇಳಿ ಸಂಬೋಧಿಸಿದ್ದಾರೆ. ಹಿರಿಯಜ್ಜನಾದಂತಹ ಎದೆಗಾರನಾದಂತಹ ಭೀಷ್ಮಾಚಾರ್ಯರು ಗಟ್ಟಿಯಾಗಿ ಒಮ್ಮೆ ಸಿಂಹನಾದವನ್ನು ಮಾಡ್ತಾರೆ, ಶಂಖವನ್ನು ಊದ್ತಾರೆ. ಸಿಂಹನಾದಂ ವಿನದ್ಯೋಚೈ ಶಂಖಂ ದದ್ಮೌ ಪ್ರತಾಪವಾನ್. ಇರಲಿ, ದುರ್ಯೋಧನ ಯುದ್ಧದಲ್ಲಿ ಭರವಸೆಯನ್ನು ಕಳ್ಕೊಂಡಿದ್ದಾನೆ, ವಿಷಾದದಿಂದ ಮಾತಾಡ್ತಾ ಇದ್ದಾನೆ, ಅವನಿಗೆ ಭರವಸೆಯನ್ನು ಹುಟ್ಟಿಸೋಣ, ಹಾಗಾಗಿ ಅವನಿಗೆ ಆತ್ಮವಿಶ್ವಾಸವನ್ನು ತುಂಬೋಣ, ಅದು ನಮ್ಮ ಕರ್ತವ್ಯ, ಈಗ ನಾವೀಗ ನೋವು ಮಾಡ್ಕೊಂಡು ಕೂತ್ಕೊಳ್ಬಾರ್ದು ಅಂತ ಹೇಳಿ ಅವರು ತಮ್ಮ ಕರ್ತವ್ಯಕ್ಕೆ ತಕ್ಕಂತೆ ವಯೋವೃದ್ಧರು, ದೊಡ್ಡ ಮೇಧಾವಿಗಳು, ಬಿಲ್ಲುಗಾರರವರು, ಅಂತಹ ಹಿರಿಯರಾದಂತಹ ಪಿತಾಮಹರಾದಂತಹ ಭೀಷ್ಮರು ತಮ್ಮ ಕರ್ತವ್ಯಕ್ಕೆ ತಕ್ಕಂತೆ ಒಂದು ದೊಡ್ಡ ಶಂಖನಾದವನ್ನು ಮಾಡ್ತಾರೆ. ಈ ಶಂಖವನ್ನು ಯಾಕೆ ಊದ್ತಾರೆ ಅಂದರೆ, ಈ ಶಂಖನಾದಕ್ಕೆ ದುಷ್ಟಶಕ್ತಿಯ ಎದೆಯನ್ನು ಒಡೆಯುವಂತಹ ಒಂದು ಸಾಮರ್ಥ್ಯ ಇದೆ. ಶಂಖನಾದ ಎಲ್ಲಿ ತನಕ ಕೇಳುತ್ತೋ ಅಲ್ಲಿ ತನಕ ದುಷ್ಟಶಕ್ತಿಗಳು ಹತ್ರ ಬರೋದಿಲ್ಲ. ಎಷ್ಟು ದೂರ ಅದು ಆ ಒಂದು ಸೌಂಡ್ ವೈಬ್ರೇಷನ್ ಹೋಗುತ್ತೆ, ಆ ಒಂದು ಗೆರೆ ತನಕ ದುಷ್ಟಶಕ್ತಿಗಳು ಬರೋದಿಲ್ಲ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಮನೆಯ ಮೂಲೆ ಮೂಲೆಯಿಂದ ಅಷ್ಟ ದಿಕ್ಕುಗಳಿಗೂ ಕೇಳುವಂತೆ ಶಂಖನಾದವನ್ನು ಮಾಡ್ತಾಯಿದ್ರು. ಕಾರಣ, ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳು, ಯಾವುದೇ ನೆಗೆಟಿವ್ ಎನರ್ಜಿ ಬರಬಾರ್ದು ಅಂತ ಹೇಳಿ, ಮತ್ತು ಮನೆಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಅಸುರಿ ಶಕ್ತಿಯ ಪ್ರಭಾವ ಆಗಬಾರ್ದು ಅಂತ ಹೇಳಿ ಈ ರೀತಿ ಶಂಖನಾದವನ್ನು ಮಾಡ್ತಿದ್ರು. ಬೆಳಗ್ಗೆ ಮತ್ತು ಸಂಜೆ ತಪ್ಪದೆ ಮಾಡ್ತಿದ್ರು. ಈಗ ಭೀಷ್ಮಾಚಾರ್ಯರು ಕೂಡ ತಮ್ಮ ಸೈನ್ಯವನ್ನು ಸಿದ್ಧಗೊಳಿಸುವುದಕ್ಕೋಸ್ಕರ ಮತ್ತು ತಮ್ಮ ಶತ್ರುಗಳಿಗೆ ತಾವು ಸಿದ್ಧ ಎನ್ನುವ ಸಂಕೇತ ಕೊಡಲು ಈ ಶಂಖವನ್ನು ಊದಿದ್ರು.
ಇಲ್ಲಿ ಭೀಷ್ಮಾಚಾರ್ಯರು ಶಂಖನಾದದಿಂದ ತಮ್ಮ ಸಿದ್ಧತೆಯ ಸಂಕೇತವನ್ನು ಕೌರವ ಸೈನ್ಯಕ್ಕೂ ಕೊಟ್ಟರು, ಪಾಂಡವ ಸೈನ್ಯಕ್ಕೂ ಅದು ರವಾನಿಸಿದ್ದಾರೆ. ಅಂದರೂ ಅಷ್ಟು ದೂರ ಅದು ಶಂಖನಾದ ಮೊಳಗಿದೆ. ಹೀಗೆ ವೀರರಾದಂತಹವರು ಸಜ್ಜನರು ತಮಗೆ ಅವಮಾನ ಆದರೂ ಕೂಡ ಅದನ್ನು ಸಹನೆ ಮಾಡಿ ತಮ್ಮ ಕರ್ತವ್ಯದ ಮುಂದೆ ಹೇಗೆ ಹೋಗ್ತಾರೆ, ಅದರಲ್ಲಿ ಭೀಷ್ಮಾಚಾರ್ಯರು ಹೇಗೆ ಪ್ರಧಾನ ಪಾತ್ರವನ್ನು ವಹಿಸಿದ್ರು ಅಂತ ಹೇಳಿ ಈ ಭಗವದ್ಗೀತೆಯಲ್ಲಿ ತೋರಿಸುತ್ತೆ. ಅದು ದೊಡ್ಡವರ, ಹಿರಿಯರ, ಸಜ್ಜನರ ಲಕ್ಷಣ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು.